ಸಭಾಧ್ಯಕ್ಷರೇ, ಮಾನ್ಯ ಶಿವಲಿಂಗೇಗೌಡರು, ಕೋನ್ ರೆಡ್ಡಿಯವರು, ಮಾನ್ಯ ಕೋನ್ ರೆಡ್ಡಿಯವರು ಮತ್ತು ಇನ್ಯಾರು ಮಾತಾಡಿದವರು? ಹಾಂ, ಬಚ್ಚೇಗೌಡರು, ಶರತ್ ಶರತ್ ಬಚ್ಚೇಗೌಡರು, ಆಮೇಲೆ ಸುರೇಶ್ ಗೌಡರು ಕೂಡ ಮಧ್ಯದಲ್ಲಿ ಇಂಟರ್ಫಿಯರ್ ಆಗಿ ಅವರಿಗೆ ರಾಜಕೀಯವಾಗಿ ಮಾತಾಡಿದ್ದಾರೆ ಕೆಲವು.
ಶರತ್ ಬಚ್ಚೇಗೌಡ.
ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಿದಾವಲ್ಲ, ಅದರಲ್ಲಿ ಒಂದು ವೈಟ್ ಪೇಪರನ್ನು ಸದನ ಮುಂದೆ ಇಡಬೇಕು ಸರ್ಕಾರ ಅಂತ ಹೇಳಿದ್ದಾರೆ. ಯಾಕಂತಂದರೆ ನಾವೆಲ್ಲರೂ ಕೂಡ ಆ ವಿರೋಧ ಪಕ್ಷದಲ್ಲಿರಲಿ, ಆಡಳಿತ ಪಕ್ಷದಲ್ಲಿರಲಿ, ಮತ್ತು ಜೆ ಡಿ ಎಸ್ನವರಿರಲಿ, ಎಲ್ಲರೂ ಕೂಡ ಕರ್ನಾ ಕರ್ನಾಟಕದ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥವ್ರು. ಕೇಂದ್ರ ಸರ್ಕಾರ ಕೆಲವು ವರ್ಷಗಳ ಹಿಂದೆ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್, ಕೇಂದ್ರ ಪುರಸ್ಕೃತ ಯೋಜನೆಗಳು, ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಮೊದಲು ಏನು ಮಾಡ್ತಾಯಿದ್ರು, ಕೇಂದ್ರ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತಾಯಿದ್ರು. ಆಮೇಲೆ ರಾಜ್ಯ ಸರ್ಕಾರ ಇಪ್ಪತ್ತೈದು ಪರ್ಸೆಂಟ್ ಕೊಡ್ತಾಯಿತ್ತು. ಎಪ್ಪತ್ತೈದು ಇಪ್ಪತ್ತೈದು ಇರ್ತಿತ್ತು ಕೇಂದ್ರ ಪುರಸ್ಕೃತ ಯೋಜನೆಗಳು ಅಂತ ಕರೆಯೋದು ನಾವು. ಈಗೇನು ಬತ್ತಾ ಬತ್ತಾ ಏನಾಗಿದೆ, ಕಡಿಮೆ ಆಯ್ತಾ ಬಂತು. Narendra Modi ಯವರ ಸರ್ಕಾರದಲ್ಲಿ ಈಗ ನಲವತ್ತು ನಲವತ್ತೆರಡು ಪರ್ಸೆಂಟಿಗೆ ಇಳಿಸ್ಬಿಟ್ಟಿದ್ದಾರೆ. ನಲವತ್ತು ನಲವತ್ತೆರಡು ಪರ್ಸೆಂಟಿಗೆ ಅಂದರೆ ಅರುವತ್ತು ಐವತ್ತೆಂಟು ಪರ್ಸೆಂಟಿಗೆ ಇಳಿದು ಬಿಟ್ಟಿದೆ. ಅದಕ್ಕೆ ನಾವು ಇಡೀ ಸದನಕ್ಕೆ ಗೊತ್ತಾಗಬೇಕು, ಇಡೀ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಅಂತೇಳಿ ಅವರು ವೈಟ್ ಪೇಪರನ್ನು ಪ್ರೊಡ್ಯೂಸ್ ಮಾಡಿ ಅಂತೇಳಿ ಒತ್ತಾಯ ಮಾಡಿದ್ದಾರೆ. ನಾವು ಈಗ ಮಾನ್ಯ ಸದಸ್ಯರು ಕೇಳಿದ ಮೇಲೆ ವೈಟ್ ಪೇಪರನ್ನು ಪ್ರೊಡ್ಯೂಸ್ ಮಾಡಲಿಕ್ಕೆ ಸರ್ಕಾರ ಸಿದ್ಧ ಇದೆ. ಕೆಲವು ದಿನಗಳಲ್ಲಿ ನಾವು ವೈಟ್ ಪೇಪರನ್ನು ಪ್ರೊಡ್ಯೂಸ್ ಮಾಡ್ತೀವಿ.
ಅಲ್ಲ, ವೈಟ್ ಪೇಪರ್ ಬಿಡುಗಡೆ ಮಾಡುವಾಗ ಕೇಂದ್ರದಿಂದ ರೈಲ್ವೇಸ್ಗೆ ಏನ್ ಬಂದಿದೆ, ರೋಡ್ಸ್ಗೆ ಏನ್ ಬಂದಿದೆ, ಕುಡಿಯೋ ನೀರಿಗೆ ಅದೆಲ್ಲಾನು ಸೇರ್ಸ್ ಮಾಡ್ಬಿಡಿ ಎಲ್ಲ ಒಟ್ಟಿಗೆ ಒಟ್ಟಾರೆ ಕರ್ನಾಟಕ ಅವಾಗ ಕರೆಕ್ಟಾಗಿ ಕ್ಲಾರಿಟಿ ಬರ್ತದೆ.
ಹಾಂ ಹೌದು ಸರ್, ಅದೆಲ್ಲ ಹೇಳೋಣ, ಅದೆಲ್ಲನೂ ಹೇಳೋಣ. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ ಕೇಳಿರೋದು ಅವರು,
ಪುಕ್ಕಟ್ಟ ಓಡಿಸ್ತಾ ಇದ್ದೀರಾ ರೈಲ?
ಹಾ,
ದುಡ್ಡು ತಗತ್ತೆ ಅಲ್ವಾ ಜನಗಳ ಹತ್ರವ?
ಆಯ್ತು, ಶಿವಲಿಂಗೌಡ ಮುಖ್ಯ.
Centrally sponsored scheme.
S, ಅದನ್ನು
ಈಗ ರೈಲ್ವೆ ಯೋಜನೆ ಒಪ್ಪಂದ ಆಗಿರೋದು ಯಾವ ಥರ? ಮೆಟ್ರೋ ರೈಲು ಐವತ್ತು ಐವತ್ತು ಅಂತ, that is the agreement.
ಆ ಹೇಳೋದು ಬೇಡವಾ? ಹೇಳ ಹೇಳೋದು ಬೇಡವಾ? ಹೇಳ್ಬೇಕು ಅಂತಾರೆ ಎಲ್ಲ ನಮ್ಮ ಏ ಹೇಳೋದು ಬೇಡವೇನ್ರಿ?
ಬೇಡ ಸರ್, ವೈಟ್ ಪೇಪರ್ ಬರ್ತದಲ್ಲ.
ಹಾಂ, ವೈಟ್ ಪೇಪರ್ನಲ್ಲಿ ಎಲ್ಲ ಬಂದ್ಬಿಡ್ತು, ಇದು ಬರ್ತದೆ.
ಅವ್ರಿಗೆ ಡೀಟೇಲ್ ಎಷ್ಟು ಜನ ಮಾತಾಡಿದ್ದಾರೆ ಏನಂತ ಕೊಡುವ.
ಹಾಂ, ಮೆಟ್ರೋ ರೈಲು
ಸರ್, ಈಗ ನೀವು ತರ್ತಿರಲ್ಲ white paper, black paper, yellow paper ಏನಾನ ತರ್ತಾರೆ, ಅದರಲ್ಲಿ ಏನೇನ ಇರ್ತದೋ ತಂದ್ಬಿಡಿ. ನೀವು ಸರಿ ಪ್ರಿಂಟ್ ಮಾಡಿಲ್ಲ ಅಂದ್ರೆ ನಾವೊಂದು ಪೇಪರ್ ತರ್ತೀರ, ಆಮೇಲೆ ನಾವು ಒಂದು ಪೇಪರ್ ರಿಲೀಸ್ ಮಾಡೋಣ.
ಹೇ, ಇದು ಸರ್ಕಾರ ವೈಟ್ ಪೇಪರ್ ತರ್ತಕ್ಕಂಥದ್ದು, ಸರ್ಕಾರದ ಹತ್ರ ಅಂಕಿಅಂಶಗಳು ಇರ್ತಕ್ಕಂಥದ್ದು. ವಿರೋಧ ಪಕ್ಷದವರು ಅದು yellow paper, black paper, green paper ಅಂತಂದರೆ ಏನು ನೀವು ಏನು ಈ ಥರ ಸರ್ ಸರ್ಕಾರ ನಡೆಸಿರೋರು ನೀವು, ವಿರೋಧ ಪಕ್ಷದ ನಾಯಕರು. ವೈಟ್ ಪೇಪರ್ ಅಂತಂದರೆ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್, ವಸ್ತುಸ್ಥಿತಿ ಏನಿದೆ ಅದನ್ನು ಮಾತ್ರ ಸದನದ ಮುಂದೆ ಇಡ್ತೀವಿ.
ಸತ್ಯ
ನಿಮ್ಗೆ ಯಾಕೆ ಅದ್ರ ಮೇಲೆ ಅನುಮಾನ?
ಡೆವಲಪ್ ಅವ್ರಿಗೆ ಆ ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಮಾಡಿದ್ದು ಅದ್ರ ಬಗ್ಗೆ.
ಮಾನ್ಯ ಅಧ್ಯಕ್ಷ.